ನಮಸ್ಕಾರ, ನಾನು ಡಾಕ್ಟರ್ ವಿನಯ್. ನಮ್ಮಲ್ಲಿ ಸುಮಾರು ಜನ ವಾಕಿಂಗ್ ಮಾಡ್ತೀವಿ, ಜಾಗಿಂಗ್ ಮಾಡ್ತೀವಿ, ಆಡ್ತೀವಿ, ಆಮೇಲೆ ಮತ್ತೆ ಸ್ಟ್ರೆಚ್ ಮಾಡೋದಿಲ್ಲ, ಹಾಗೆ ಹೊರಟೋಗ್ತೀವಿ. ಅದು ತುಂಬ ದೊಡ್ಡ ತಪ್ಪು, ಅದರಿಂದ ಇಂಜುರೀಸ್ ಆಗುತ್ತೆ. ಸೊ ಯಾವುದೇ ಎಕ್ಸಸೈಸ್ ಆಗಲಿ, ವಾಕಿಂಗ್ ಆಗಲಿ, ಜಾಗಿಂಗ್ ಆಗಲಿ, ಬ್ಯಾಡ್ಮಿಂಟನ್ ಆಗಲಿ, ಅದಾದಮೇಲೆ ಸ್ಟ್ರೆಚ್ ಮಾಡಬೇಕು. ನಾನಿವತ್ತು ತೋರಿಸ್ತೀನಿ ನಿಮಗೆ ಸಿಂಪಲ್ 5 ಸ್ಟ್ರೆಚ್. ಮೊದಲನೇದು ಕ್ವಾಡ್ರಿಸೆಪ್ಸ್ ಸ್ಟ್ರೆಚ್. ಕ್ವಾಡ್ರಿಸೆಪ್ಸ್ ಅಂದರೆ ನಮ್ಮ ತೊಡೆ ಮುಂದಿನ ಭಾಗದ ಮಾಂಸಖಂಡ. ಅದಕ್ಕೆ ನಮ್ಮ ಹಿಮ್ಮಡಿನ ನಮ್ಮ ಬ್ಯಾಕ್ ಸೈಡ್ಗೆ ಟಚ್ ಮಾಡಬೇಕು, ಕೈ ಎತ್ತಬೇಕು, ನಿಮಗೆ ಸ್ಟ್ರೆಚ್ ಫೀಲ್ ಆಗಬೇಕು ತೊಡೆ ಮುಂದಿನ ಭಾಗದಲ್ಲಿ. ಸೊ ಅದೇ ಸ್ಟ್ರೆಚ್ನ ನೆಕ್ಸ್ಟು ಇನ್ನೊಂದು ಕಾಲಲ್ಲೂ ಮಾಡಬೇಕು. 30 ಸೆಕೆಂಡ್ ಆ ಸ್ಟ್ರೆಚ್ನ ಹಿಡಿಬೇಕು. ಯಾವುದೇ ಸ್ಟ್ರೆಚ್ ಆದರೂ ಕೂಡ ಸ್ಟ್ರೆಚ್ನ ಹಿಡಿಬೇಕು 30 ಸೆಕೆಂಡ್. ಹ್ಯಾಮ್ಸ್ಟ್ರಿಂಗ್ ಸ್ಟ್ರೆಚ್ ಅಂತ ಹೇಳ್ತೀವಿ, ತೊಡೆ ಹಿಂದೆ ಮಾಂಸಖಂಡ. ಮುಂದೆ ಬಗ್ಬೇಕು, ನಿಮ್ಮ ಟೋಸ್ನ ಮುಟ್ಟೋದಕ್ಕೆ ಪ್ರಯತ್ನ ಪಡಬೇಕು. You will feel a stretch ತೊಡೆ ಹಿಂದೆ. ಅದೇ ಸ್ಟ್ರೆಚ್ನ 30 ಸೆಕೆಂಡ್ ಹಿಡ್ಕೋಬೇಕು. ಮುಂದಿಂದು ಕಾಫ್. ಕಾಫ್ ಅಂದರೆ ಕಾಲಿನ ಹಿಂಭಾಗದ ಮಾಂಸಖಂಡ. ಅದಕ್ಕೆ ಒಂದು ಕಾಲು ಮುಂದೆ ತೊಗೊಂಡು ಹೋಗಿ ಹಿಂದಿನ ಕಾಲು ಸ್ಟ್ರೈಟ್ ಆಗಿರಬೇಕು. ನೀವು ಹಿಂದಿನ ಕಾಲನ್ನ ಸ್ಟ್ರೆಚ್ ಮಾಡ್ತಾ ಇದ್ದೀರಾ ಆ್ಯಂಡ್ ಮಂಡಿ ಮಡಿಸ್ತಾ ಮುಂದೆ ಹೋದರೆ ನಿಮಗೆ ಒಂದು ಸ್ಟ್ರೆಚ್ ಫೀಲ್ ಆಗುತ್ತೆ ಕಾಲಿನ ಹಿಂದಿನ ಭಾಗದ ಮಸಲ್. ಸ್ಟ್ರೆಚ್ ಅಂದರೆ ಸ್ವಲ್ಪ ನೋವು, ಆ ನೋವು ಆಗಬೇಕು, ಆವಾಗಲೇ ಸ್ಟ್ರೆಚ್ ಆಗ್ತಾ ಇದೆ ಅಂತ ಆಗುತ್ತೆ. ಇದನ್ನು 30 ಸೆಕೆಂಡ್ ಹಿಡ್ಕೋಬೇಕು. ಅದನ್ನೇ ಇನ್ನೊಂದು ಕಾಲಲ್ಲೂ ಮಾಡಬೇಕು. IT band ಅಂತ ಹೇಳ್ತೀವಿ. IT band ನಮ್ಮ ಮಂಡಿ ಹೊರಗಡೆ ಭಾಗದ ಮಾಂಸಖಂಡ. ಅದಕ್ಕೆ ಎರಡು ಕಾಲನ್ನ ಕ್ರಾಸ್ ಮಾಡಬೇಕು. ಕ್ರಾಸ್ ಮಾಡಿರೋ ಕಾಲ್ ಕಡೆ ಬಗ್ಬೇಕು, ಮಂಡಿ ಮಡಿಸಬಾರ್ದು. ಆವಾಗ ನಿಮಗೆ ಮಂಡಿ ಹೊರಗಡೆ ಭಾಗದಲ್ಲಿ ಒಂದು ಸ್ಟ್ರೆಚ್ ಫೀಲ್ ಆಗುತ್ತೆ, ಅದು ಐಲಿಯೋಟಿಬಿಯಲ್ ಬ್ಯಾಂಡ್ ಸ್ಟ್ರೆಚ್. ಆ ಸ್ಟ್ರೆಚ್ನು ಕೂಡ 30 ಸೆಕೆಂಡ್ ಹಿಡಿಬೇಕು. ಇವರ್ಟರ್ ಇನ್ವರ್ಟರ್ ಅಂತ ಹೇಳ್ತೀವಿ. ಕಾಲ್ನ ಒಳಗಡೆ ಮಡಿಸ್ಬೇಕು, ಅವಾಗ ಇವರ್ಟರ್ ಸ್ಟ್ರೆಚ್ ಆಗುತ್ತೆ. ಎರಡು ಕಾಲು ಒಟ್ಟಿಗೆ ಮಾಡಬಹುದು 30 ಸೆಕೆಂಡ್. ಆ್ಯಂಡ್ ಇನ್ವರ್ಟರ್ ಸ್ಟ್ರೆಚ್, ಕಾಲ್ನ ಹೊರಗಡೆ ಮಡಿಸ್ಬೇಕು. Evertor stretch, inverter stretch, quadriceps, hamstring, calf, IT band, 5 stretch.